ಅಣ್ಣ,
ಬಂದೆ ಅಣ್ಣ, ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ತಾಯಿ, ನೀ ಚೆನ್ನಾಗಿದ್ದೀಯನಮ್ಮ?
ಏನ್ ಚಂದನಣ್ಣ, ನೀನೇ ನೋಡೋಣ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ.
ಸೀತಾ, ಏಕಮ್ಮ ಈ ರೀತಿ ಮಾತಾಡ್ತೀಯಾ? ಹೀಗೆಲ್ಲ ಮಾತಾಡಬಾರ್ದು ತಾಯಿ. ನಿನ್ನ ನೋವು ಏನಂತ ನನಗೆ ಗೊತ್ತಮ್ಮ. ಈ ರೀತಿ ದುಃಖಿಸ್ಬಾರ್ದಮ್ಮ. ನೀನು ನಮ್ಮ ಮುದ್ದಿನ ತಂಗಿ ಅಲ್ವಾ? ಈ ರೀತಿ ಎಲ್ಲ ಮಾಡಿದ್ರೆ ಈ ಅಣ್ಣನ ಮನಸ್ಸಿಗೆ ನೋವಾಗುತ್ತಮ್ಮ.
ಅಲ್ಲ ಅಣ್ಣ, ನಿಜ ಹೇಳ್ಬೇಕು ಅಂದ್ರೆ ನನ್ನ ಜೀವನದಲ್ಲಿ ಸುಖ, ನೆಮ್ಮದಿ, ಶಾಂತಿ ಇದ್ಯಾವುದು ನಾನು ಆ ದೇವ್ರ ಹತ್ರ ಕೇಳ್ಕೊಂಡು ಬರ್ಲಿಲ್ಲ ಅಣ್ಣ. ಆ ದೇವರು ಎಲ್ಲವನ್ನು ಕೂಡ ನನ್ನಿಂದ ಕಿತ್ಕೊಂಡ್ಬಿಟ್ಟಿದ್ದಾನೆ. ಜೀವನದಲ್ಲಿ ನಾನು ಖುಷಿಯಾಗಿರ್ಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿರೋ ನನಗೆ ಎಲ್ಲ ನಶ್ವರ ಮಾಡ್ಬಿಟ್ಟಣ್ಣ ಈ ನನ್ನ ಜೀವನದಲ್ಲಿ. ಅಣ್ಣ, ಈ ನಿನ್ನ ತಂಗಿಯ ಬಾಳು ನಾಯಿ ಮುಟ್ಟಿದ ಮಡಕೆ ಆಗಿದೆ ಅಣ್ಣ. ಅಣ್ಣ, ಆ ವಿಧಿ ನನ್ನ ಬಾಳಲ್ಲಿ ಆಟ ಬಿಡ್ತಣ್ಣ. ತಪ್ಪಾಗುತ್ತೆ ನನಗೆ ಈ ರೀತಿ ಶಿಕ್ಷೆ ಕೊಟ್ಬಿಟ್ಟಣ್ಣ ಆ ದೇವ್ರು. ಏನು ತಪ್ಪು ಮಾಡದೆ ಇದ್ರು ಎಲ್ಲವನ್ನು ಅನುಭವಿಸುವಂತ ಶಿಕ್ಷೆ, ದೊಡ್ಡ ಶಿಕ್ಷೆ ಕೊಟ್ಬಿಟ್ಟಲ್ಲ ಅಣ್ಣ. ಪ್ರತಿದಿನ ಈ ಕಡೆ ಸಾಯಕ್ ಹೋಗ್ದೆ, ಬದುಕಕ್ ಹೋಗ್ದೆ, ಸಾವಿನ ಮಧ್ಯೆ ಬದುಕಕ್ ಹೋಗ್ದೆ ಮಾತಾಡ್ತಾ ಇದ್ದೀನಣ್ಣ ನಾನು.
ಸೀತಾ, ದೋಣಿ ನಡೆಸುವ ನಾವಿಕ ದೋಣಿ ಮುಳುಗೋಯ್ತು ಅಂತ ಸುಮ್ಮನಿರ್ತಾನೇನಮ್ಮ? ಇಲ್ಲಮ್ಮ, ಜೀವನದಲ್ಲಿ ಬಂದ ಕಷ್ಟಗಳನ್ನ ಎದುರಿಸ್ಬೇಕೇ ಹೊರತು ಈ ರೀತಿ ದುಃಖಿಸ್ಬಾರ್ದಮ್ಮ, ದುಃಖಿಸ್ಬಾರ್ದು. ರಮೇಶ್ ಸಿಕ್ಕಿ ಎಲ್ಲ ವಿಚಾರನು ಹೇಳಿದನಮ್ಮ. ಇದರಲ್ಲಿ ನಿಂದೇನು ತಪ್ಪಿಲ್ಲ ತಾಯಿ, ನಿಂದೇನು ತಪ್ಪಿಲ್ಲ.
ಅಣ್ಣ, ನಂದೇನು ತಪ್ಪು ಇಲ್ಲ ಅಂದ್ರು ಆಗಿರೋ ತಪ್ಪಿಗೆ ಶಿಕ್ಷೆನ ಅನುಭವಿಸ್ಬೇಕಾಗಿರೋದು ನಾನೇ ತಾನೇ ಅಣ್ಣ. ಅಣ್ಣ, ನೀನೇ ಹೇಳಣ್ಣ, ನೀನೇ ಹೇಳು. ಇಷ್ಟೆಲ್ಲ ಆದ್ಮೇಲೆ ಈ ಅನಿಷ್ಟ ಮಗುನ ಹೊತ್ಕೊಂಡು ಈ ಭೂಮಿ ಮೇಲೆ ಹೇಗ್ ಜೀವನ ಮಾಡ್ತೀನಿ?
ನಿನಗೆ ಎಷ್ಟು ದುಃಖ ನೋವಾಗಿದೆಯೋ ಅದು ಏಳರಷ್ಟು ನನಗಾಗಿದೆಯಮ್ಮ. ಇನ್ನ ಈ ಸ್ಥಿತಿಗೆ ತಂದವರನ್ನ ತಲೆ ಕೆಡಬೇಕು ಅಂತ ಹೊರಟೆ. ಆದ್ರೆ ಆ ರಮೇಶನ ಸಹನೆ ಶಾಂತಿಯ ಮಾತು ಈ ನನ್ನ ಕೈಕಟ್ಟಾಗ್ಬಿಟ್ಟು ಮಹಾ ಕೈಕಟ್ಟಾಗ್ಬಿಟ್ಟು.
ಅಲ್ಲ, ನೀನು ಅವನ್ನ ತಲೆ ತೆಗೆದು ಸಾಯಿಸ್ಬಿಟ್ರೆ ಹಾಳಾಗಿರೋ ಈ ನನ್ ಶೀಲ ಮತ್ತೆ ವಾಪಸ್ ಬರತ್ತಣ್ಣ.
ಏನಂತ ಮಾತಾಡ್ತಾ ಇದೀಯಮ್ಮ? ಇವೆಲ್ಲ ಮಾತನಾಡಬಾರ್ದು ತಾಯಿ, ಮಾತಾಡಬಾರ್ದು. ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ.
ಅಣ್ಣ, ಏನು ಯೋಚನೆ ಮಾಡ್ಬೇಡಣ್ಣ. ಆದ್ರೆ ಈ ನಿನ್ ತಂಗಿ ಒಂದೇ ಒಂದ್ ಮಾತು ಕೇಳ್ತಾಳೆ, ಆ ಮಾತನ್ನ ನೀನು ನಡ್ಸ್ಕೊಡ್ತೀಯಣ್ಣ?
ಸೀತಾ, ನಿನ್ ಜೀವನ ಚೆನ್ನಾಗಿರೋದಾದ್ರೆ ನನ್ನ ಮೈ ಚರ್ಮ ಬೇಕಾದ್ರೂ ಸುರಿದು ನಿನ್ನ ಕಾಲ್ನ ಚಪ್ಪಲಿ ಮಾಡ್ಕೊಡ್ತೀನಮ್ಮ. ನೀನ್ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಮ್ಮ, ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಅಣ್ಣ, ನನಗೋಸ್ಕರ, ನನ್ ಸುಖಕ್ಕೋಸ್ಕರ ನಿನ್ ಪ್ರಾಣ ಎಲ್ಲ ಏನು ಬೇಡಣ್ಣ. ಆದ್ರೆ ಈ ನನ್ನ ದೇಹ ಯಾರಿಗೆ ಮುಡುಪಾಗಿಟ್ಟಿದ್ಯೋ ಅದು ಯಾರಿಗೆ ಪಾಲಾದೋಯ್ತು? ಇಂದು ನನ್ನ ಶೀಲ ಯಾರಿಂದ ಕಳ್ಕೊಂಡು ಅವರೊಂದಿಗೆ ನಾನು ಮದ್ವೆ ಮಾಡಿಸ್ದೆ ಅಣ್ಣ.
ಬೇಟೆಗಾರನ ಬಾಣಕ್ಕೆ ಸಿಕ್ಕಿ ವಿಲವಿಲನೆ ಒದ್ದಾಡುವಂತ ಪಕ್ಷಿ ಅಂತಾಗಿದೆಯಲ್ಲಮ್ಮ ನಿನ್ನ ಬಾಳು. ಸೀತಾ, ನಿನ್ನ ಜೀವನ ಸರಿ ಹೋಗ್ಬೇಕು ಅನ್ನೋದಾದ್ರೆ ರಮೇಶ್ ಆ ಜಗದೀಶನ್ ಜೊತೆ ಮದುವೆ ಆಗುವುದೇ ಸೂಕ್ತ ಕಣಮ್ಮ. ಈ ಮದುವೆಗೆ ಅಣ್ಣನ ಜೊತೆ ಈ ಮದುವೆ ವ್ಯವಸ್ಥೆ ಜವಾಬ್ದಾರಿ ನಂದಮ್ಮ, ನಂದು.
ಅಣ್ಣ, ನನಗೆ ಈಗ ಸಂತೋಷವಾಯ್ತು. ನಿಜವಾಗ್ಲೂ ನಿಮ್ಮಂತ ಅಣ್ಣಂದಿರನ್ನ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅಣ್ಣ, ಪುಣ್ಯ ಮಾಡಿದ್ದೀನಿ.
ಎಷ್ಟೇ ಜನ್ಮ ಬಂದರೂ ಅಣ್ಣನಾಗಿ ಹುಟ್ಟಿ ಬಾ, ಈ ತಂಗಿಯ ಕಷ್ಟವ ಪರಿಹರಿಸುವ. ಎಷ್ಟೇ ಜನ್ಮ ಬಂದರು ಅಣ್ಣನಾಗಿ ಬಾ, ಈ ತಂಗಿಯ ಕಷ್ಟವ ಪರಿಹರಿಸುವ, ಪರಿಹರಿಸುವ, ಪರಿಹರಿಸುವ.
ಸೀತಾ, ನೀನು ನನ್ನ ಮುದ್ದಿನ ತಂಗಿ ಅಲ್ವೇನಮ್ಮ? ನೀನು ಯಾವಾಗಲೂ ಈ ಮನೇಲಿ ನಗ್ನಗ್ತಾ ಇರ್ಬೇಕನ್ನೋದೇ ಈ ಅಣ್ಣನ ಆಸೆ ಕಣಮ್ಮ. ಸ್ವಲ್ಪ ನಗಮ್ಮ. ಹಾ, ಹೀಗೆ ಹೀಗೆ ನಗ್ನಗ್ತಾನೆ ಇರ್ಬೇಕು ತಾಯಿ ನೀನು.
ಏನಪ್ಪ ಅಮರ್, ಅಣ್ಣ ತಂಗಿ ಇಬ್ರು ಏನೋ ಸಂತೋಷವಾಗಿದ್ದೀರಾ? ಏನ್ ಸಮಾಚಾರ?
ಏನಿಲ್ಲಣ್ಣ, ಸೀತಾಗೆ ಅವ್ನು ಕಣ್ಣು ನೋಡಿದ್ದೆ. ಆ ಹುಡುಗನ ಬಗ್ಗೆ ಹೇಳ್ಕೊಂಡು ರೇಗಿಸ್ತಾ ಇದೆ ಅಷ್ಟೇ ಅಣ್ಣ.
ಅಲ್ಲ ಕಣ, ನಿನ್ ಬುದ್ಧಿ ಇದೆಯಲ್ಲ, ಅಕ್ಕನ್ ಬಿಟ್ಟು ತಂಗಿನ ಮದುವೆ ಮಾಡ್ತಾರೇನಪ್ಪ? ನಾಳೆ ಅಕ್ಕ ನೋಡಕ್ ಬಂದವರು ತಪ್ಪು ತಿಳ್ಕೊಳ್ಳಲ್ವೇನೋ?
ಅಣ್ಣ, ಕಲ್ಪನೆ ಹುಡುಗನ್ ಸಹ ಒಂದು ಹುಡುಗನ್ ನೋಡಿದೀನಣ್ಣ.
ಏನು,
ಇದಕ್ಕೆ ನೀನು ಕಲ್ಪನಾ ಒಪ್ಪಿದ್ರೆ ಅಷ್ಟೇ ಸಾಕಣ್ಣ.
ಕಲ್ಪನಾ ಗಂಡು ನೋಡಿದ್ಯಾ?
ಹೌದಣ್ಣ.
ಯಾರಪ್ಪ ಅವರು? ಎಲ್ಲಿದ್ದಾರೆ? ಏನ್ ಮಾಡ್ಕೊಂಡಿದ್ದಾರೆ?
ಅಣ್ಣ, ನಮ್ಮನೆಲ್ಲೇ ಇದ್ಕೊಂಡು ಕತೆ ಕವನ ಬರೀತಾರಲ್ಲ ರಮೇಶ್, ಅವರೇನಣ್ಣ ಕಲ್ಪನಣ್ಣ ಮದುವೆ ಆಗೋ ಹುಡುಗ.
ಅಮರ್, ಏನ್ ಹೇಳ್ತಾ ಇದೀಯಾ? ರಮೇಶ್ ಜೊತೆ ನೀ ವಿಚಾರವಾಗಿ ಮಾತಾಡಿದ್ಯಾ? ಒಪ್ಕೊಂಡಿದಾರ?
ರಮೇಶ್ ಜೊತೆ ಮಾತಾಡೋಣ ಈ ನಿರ್ಧಾರಕ್ಕೆ ಬಂದಿರೋದಣ್ಣ. ಈಗ ನೀನು ಮತ್ತೆ ಕಲ್ಪನಾ ಒಪ್ಕೊಂಡ್ರೆ ಅಷ್ಟೇ ಸಾಕಣ್ಣ.
ಅಂತಹ ನಿರ್ಮಲವಾದ ಮನಸ್ಸಿನ ವ್ಯಕ್ತಿ ಈ ಮನೆಯ ಅಳಿಯಾಗೋದು ನಮ್ಮ ಪುಣ್ಯನೇ ಸರಿ. ಕಲ್ಪನಾ, ನಿನಗೆ ರಮೇಶನ್ ಮದುವೆ ಆಗೋದಕ್ಕೆ ಒಪ್ಪಿಗೆ ಇದೆಯೇನಮ್ಮ?
ನೀನ್ ಒಪ್ಕೊಂಡ್ಮೇಲೆ ನಮ್ಗೆ
ಅಂತೂ ಕಲ್ಪನಾ ಈ ಮದುವೆಗೆ ಒಪ್ಪಿಗೆ ಕೊಟ್ಟಾಯ್ತು. ಅಂದಾಗೆ ಸೀತನ್ ಗಂಡು ನೋಡಿದ್ದೀನಿ ಅಂತ ಹೇಳಿದಲ್ಲ, ಯಾರಪ್ಪ ಅವರು?
ಅಣ್ಣ, ನೀನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಹೇಳ್ತೀನಣ್ಣ.
ಯಾಕೋ ನಿನ್ ಮೇಲೆ ಬೇಜಾರು ಮಾಡ್ಕೊಳ್ಳಿ? ನಾನು ನಿಮ್ಮಲ್ಲಿ ಯಾವತ್ತಾದ್ರೂ ಬೇಜಾರು ಮಾಡ್ಕೊಂಡಿದ್ದೀನೇನಪ್ಪ? ಪರವಾಗಿಲ್ಲ, ಹೇಳು.
ಅಣ್ಣ, ಅವರು ಅವರು
ಯಾರು ಅವರು? ಯಾಕೋ ಹೆಸರೆಲ್ಲ ಯಾಕೋ ಹಿಂದೆ ಮುಂದೆ ನೋಡ್ತಾ ಇದೀಯಾ?
ಅಣ್ಣ, ಅವರು ನಮ್ಮೂರಿನ ಆಗರ್ಭ ಶ್ರೀಮಂತ ಜಗದೀಶ್ ಅಣ್ಣ.
ಮುಂದೆ ಏನು ಹೇಳ್ಬೇಡ. ಅಂತ ಕಚಡ ನನ್ನ ಮಗನಿಗೆ ನನ್ನ ತಂಗಿ ಮದುವೆ ಮಾಡಿಕೊಡೋದ ಸಾಧ್ಯ ಇಲ್ಲ ಕಣ. ಯಾಕೋ ನಿನಗೆ ದುರ್ಬುದ್ಧಿ ಬಂತು? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಬೇಡ ಕಣ, ಅಂತಹ ದೊಡ್ಡ ಮನೆಯವ್ರ ಸಹವಾಸ ನಮಗ್ ಬೇಡ ಕಣ, ಬೇಡ.
ಏಕಣ್ಣ, ಅವ್ರ ಹತ್ರ ಹಣ ಆಸ್ತಿ ಬೇಜಾನಿದೆ. ಕಲ್ಪನಾ ಅವ್ರ ಮನೆಗೆ ಸೊಸೆ ಹೋದ್ರೆ ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ನನಗಿದೆ ಅಣ್ಣ.
ಥೂ, ಅವ್ರ ಹಣ ಆಸ್ತಿ ಇಷ್ಟು ಬೆಂಕಿ ಹಾಕು. ದೊಡ್ಡವರು ಒಂದು ಮಾತು ಹೇಳಿದಾರೆ ಗೊತ್ತಾ? ದೊಡ್ಡವ್ರ ಮನೆ ಸಹವಾಸ ರಾತ್ರಿ ಎಲ್ಲ ಉಪವಾಸ ಅಂತ. ಅಂತ ಶ್ರೀಮಂತರ ಸಹವಾಸ ನಮಗ್ ಬೇಡ ಕಣೋ, ಬೇಡ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಕಣಪ್ಪ. ಅದೇನೋ ಹೇಳ್ತಾರಲ್ಲ, ಬಡವ್ರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಅಂತ. ಅವರು ಮಾತಿನಲ್ಲೇ ಹೊಟ್ಟೆ ತುಂಬಿಸ್ತಾರಪ್ಪ, ಪ್ರೀತಿಸೋ ಮನ್ಸಿಲ್ಲಪ್ಪ ಅವ್ರಿಗೆ. ನನ್ನ ತಂಗಿ ಮದುವೆ ಆಗದೆ ಹಾಗೆ ಇದ್ರು ಪರವಾಗಿಲ್ಲ ಕಣೋ, ನಾನ್ ಮಾತ್ರ ಮನೆ ಮದುವೆ ಮಾಡಿಕೊಡಲ್ಲ ಕಣೋ.
ಅಣ್ಣ, ಜಗದೀಶ್ನ ಮದುವೆ ಆದ್ಮೇಲೆ ಜಗದೀಶ್ ಸರೋದ್ರೂ ಸರೋಗ್ಬೋದು. ಆದ್ರೆ ಕಲ್ಪನಾ ಬೇರೆ ಊರಿಗೆ ಕೊಟ್ಟು ಮದುವೆ ಮಾಡಿದ್ರೆ ಅಲ್ಲಿ ಸುಖವಾಗಿರ್ತಾಳೆ ಅಂತ ಏನ್ ಗ್ಯಾರಂಟಿ ಅಣ್ಣ? ಈ ಮದುವೆಗೆ ಸೀತಾ ಕೂಡ ಒಪ್ಪಿದಾಳಣ್ಣ. ದಯಮಾಡಿ ಈ ಮದುವೆನ ನಡ್ಸ್ಕೊಡ್ಬೇಕಣ್ಣ.
ಏನು ಸೀತಾ ಒಪ್ಕೊಂಡಿದ್ದಾಳ?
ಹೌದಣ್ಣ.
ಸೀತಾ, ನೀನ್ ಈ ಮದುವೆಗೆ ಒಪ್ಕೊಂಡಿದ್ಯಾ? ಬೇಡಮ್ಮ, ಬೇಡ ತಾಯಿ, ಅಂತ ದೊಡ್ಡವ್ರ ಸಹವಾಸ ನಮಗ್ ಬೇಡಮ್ಮ, ಬೇಡ.
ಇಲ್ಲ ಅಣ್ಣ, ನಾನು ಒಪ್ಕೊಂಡಿದ್ದೀನಿ. ದಯವಿಟ್ಟು ಅವ್ರಿಗೆ ಕೊಟ್ಟು ಮದುವೆ ಮಾಡಿ ಅಣ್ಣ.
ಸೀತಾ, ನೀನ್ ಏನ್ ಹೇಳ್ತಿದ್ಯಮ್ಮ? ಅವ್ರನ್ನ ಚೆನ್ನಾಗಿ ನೋಡ್ಕೊತ ತಿಳ್ಕೊಂಡಿದೀಯಾ?
ಅಣ್ಣ, ನನಗೆ ಆ ನಂಬಿಕೆ ಇದೆ ಅಣ್ಣ. ನಾನು ಆ ಮನೆಗೆ ಮದುವೆ ಆಗಿ ಹೋದ್ರೆ ಖಂಡಿತವಾಗ್ಲೂ ಸುಖವಾಗಿ ಸಂತೋಷದಿಂದ ನೆಮ್ಮದಿಯಿಂದ ಇರ್ತೀನಿ ಅನ್ನೋ ಭರವಸೆ ನನಗಿದೆ. ದಯವಿಟ್ಟು ದಯವಿಟ್ಟು ಆ ಮನೆಗೆ ನನ್ನ ಮದುವೆ ಮಾಡಿಕೊಡಿ ಅಣ್ಣ.
ಅಣ್ಣ, ಸೀತಾನೇ ಒಪ್ಕೊಂಡ್ಮೇಲೆ ಈ ಮದುವೆನ ಮಾಡೋದು ಉತ್ತಮ ಕಣಣ್ಣ. ಪ್ಲೀಸ್ ಅಣ್ಣ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಣ್ಣ.
ನೀವೆಲ್ಲ ಒಪ್ಕೊಂಡ್ಮೇಲೆ ನಂದೇನಿದೆ? ಋಣಾನುಬಂಧ ರೂಪೇನ ಪಶುಪತಿ ಸುತಾಲ ಎನ್ನುವ ಹಾಗೆ ಆ ಭಗವಂತ ಯಾರೇ ಋಣನ ಎಲ್ಲೆಲ್ಲಿ ಸೇರಿಸಿರ್ತಾನೋ ಯಾರಿಗೆ ಗೊತ್ತು. ಒಟ್ಟಿನಲ್ಲಿ ನಮ್ಮ ಸಂಸಾರ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಬೇಜಾರ್ ಮಾಡ್ಕೋಬೇಡ. ನಿನ್ನಂತ ಅಣ್ಣ ನಮ್ಗೆ ಸಿಕ್ಕಿರ್ಬೇಕಾದ್ರೆ ಈ ನಮ್ ಸಂಸಾರ ಆನಂದ ಸಾಗರವಾಗಿರುತ್ತೆ ಅಣ್ಣ.
ಅಣ್ಣ, ರಮೇಶ್ ಇಲ್ಲೇ ಬಂದ್ರಣ್ಣ, ಬನ್ನಿ ರಮೇಶ್.
ಏನು ಎಲ್ಲರೂ ಒಟ್ಟಾಗಿ ಸೇರಿ ಏನೋ ಮುಖ್ಯವಾದ ವಿಚಾರದಲ್ಲಿ ತಲ್ಲೀನರಾಗಿ ಆಗಿದೆಯಾ?
ಏನಿಲ್ಲ ಕಣ, ಮೊನ್ನೆ ನಿನ್ಗೆ ಸಿಕ್ಕಿ ನನ್ನ ತಂಗಿ ಮದುವೆ ವಿಚಾರನ ಮಾತಾಡಿದ್ನಲ್ಲೋ, ಆ ವಿಚಾರನ ನಿನ್ ಬಾಯಾರೆ ನನ್ನ ಅಣ್ಣ ಕೇಳ್ಬೇಕಂತೆ, ಅದೇನು ಅಂತ ಹೇಳು.
ರಮೇಶ್ ಅವರೇ, ನನ್ನ ತಂಗಿ ಕಲ್ಪನಾ ಮದುವೆ ಆಗೋದಿಕ್ಕೆ ಒಪ್ಕೊಂಡಿದ್ದೀರಾ?
ನನಗೆ ಒಪ್ಪಿಗೆ ಇದೆ ಪ್ರಸಾದ್ ಅವರೇ. ಕಲ್ಪನಾ ಅಂತ ಮುಗ್ಧ ಮನಸ್ಸಿನ ಹುಡುಗಿನ ಮದುವೆ ಆಗೋದಕ್ಕೆ ನನಗೆ ಸಂಪೂರ್ಣ ಒಪ್ಪಿಗೆ ಇದೆ. ಇಷ್ಟು ದಿವಸ ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಈಗ ಈ ನಿಮ್ಮ ಮನೆ ಅಳಿಯನಾಗಿ ಮಾಡ್ಕೊಳ್ಳೋಕೆ ಹೊರಟಿದ್ದೀರಾ. ಇದಕ್ಕಿಂತ ಪುಣ್ಯ ನನಗೆ ಇನ್ನೇನು ಬೇಕು? ಕಲ್ಪನಾ ಮದುವೆ ಆಗೋದಕ್ಕೆ ನನಗೆ ಸಂಪೂರ್ಣ ಒಪ್ಪಿಗೆ ಇದೆ.
ಅಂತೂ ನನಗೂ ಕೂಡ ಸಮಾಧಾನ ಆಯ್ತು. ನಿಮ್ಮಂತಹ ಒಳ್ಳೆ ನಿರ್ಮಲವಾದ ಮನಸ್ಸಿನ ವ್ಯಕ್ತಿನ ಈ ಮನೆ ಅಳಿನಾಗಿ ಮಾಡ್ಕೊಳ್ಳೋದಕ್ಕೆ ನನಗೂ ಕೂಡ ತೃಪ್ತಿ ಆಯ್ತು. ರಮೇಶ್ ಅವರೇ, ಇವಾಗ ಹೊರಗಡೆಯಿಂದ ಬಂದಿದ್ದೀರಿ, ಅಮ್ಮ ಕರ್ಕೊಂಡು ಹೋಗಪ್ಪ ಒಳಗಡೆ.
ಬನ್ನಿ ರಮೇಶ್, ಒಳಗಡೆ ಕೂತ್ಕೊಂಡು ಮಾತಾಡೋಣ.
ಬರೀ ಅಭಿನಯ ಕರ್ಕೊಂಡು ಕರ್ಕೊಂಡ್ಬರ್ದೆ.
ಎಲ್ಲ ಸೇರ್ಕೊಂಡು ನಮ್ಮ ಸಂಸಾರದ ಬಗ್ಗೆ
ಅಪ್ಪ, ಏನಿಲ್ಲಪ್ಪ, ನಮ್ಮ ಸಂಸಾರದಲ್ಲಿ ಎಷ್ಟೊಂದು ಸಂತೋಷದಿಂದ ಇರಬೇಕು ಅಂತ ಮಾತಾಡ್ಕೊಳ್ತಾ ಇದ್ವಿ. ಅಷ್ಟ್ರಲ್ಲಿ ನೀವು ಬಂದ್ಬಿಟ್ರಿ ಅಪ್ಪ.
ನನ್ನೊಬ್ಬರು ಚೆನ್ನಾಗಿ ನೋಡ್ಕೊಂಡ್ರೆ ಯಾವಾಗಲೂ ಈ ಮನ ನಂದಗೋಕುಲವಾಗಿರುತ್ತೆ.
ಹೌದಪ್ಪ, ನೀನೊಬ್ಬನ್ನ ಅಣ್ಣ ಚೆನ್ನಾಗ್ ನೋಡ್ಕೊಂಡ್ರೆ ನಮ್ ಸಂಸಾರ ಯಾವಾಗ್ಲೂ ಆನಂದ ಸಾಗರದಲ್ಲಿ ತೇಲ್ತಾ ಇರುತ್ತೆ.
ಇವಾಗಲಾರ ತಿಳ್ಕೊಂಡಲ್ಲ,
ನಿನ್ನಂತ ಅಪ್ಪನ್ ಪಡೆಯೋದಿಕ್ಕೆ ನಾವು ಪುಣ್ಯ ಮಾಡಿರ್ಬೇಕು.
ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು.
ಕಲ್ಪನಾ, ಒಳಗಡೆ ಹೋಗಮ್ಮ.
ಅಪ್ಪ, ನಿಮಗೆ ಒಂದು ಮಾತು ತಿಳಿಸ್ತಾನೆ ಒಂದು ನಿರ್ಧಾರ ಮಾಡಿದ್ದೀನಿ. ಏನಂದ್ರೆ, ಕಲ್ಪನಾಗೂ ಸೀತಾಗೂ ಮದುವೆ ಗೊತ್ತು ಮಾಡಿದ್ದೀನಿ. ನೀವು ಮುಂದೆ ನಿಂತು ಆ ಇಬ್ಬರು ಹೆಣ್ಮಕ್ಳು ತಲೆ ಮೇಲೆ ಸಸ್ಯತೆ ಕಾಳಾಕಿ ನಿಮ್ಗ ಧರ್ಮವನ್ನು ನೀವು ಪಾಲಿಸಿ ಅಪ್ಪ.
ಏನ ಮದುವೆನ? ನೀನು ಮದ್ವೆನಾರು ಮಾಡು, ಇಲ್ಲ ತಿಥಿನಾದ್ರು ಮಾಡು, ನನಗೇನಾಗಪ್ಪ? ನನ್ನ ಖರ್ಚಿಗೆ ದುಡ್ಡು ಕೊಟ್ರೆ ನನ್ನ ಸಾಕು.
ಅಲ್ಲಪ್ಪ, ಇಬ್ರು ಹೆಣ್ಮಕ್ಳು ಮದುವೆನ ಹೇಗ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ಇಂಥ ಸಮಯದಲ್ಲಿ ಬಂದು ದುಡ್ಡು ಕೇಳ್ತಿಲ್ಲ, ನಿಂಗೆ ನಾಚಿಕೆ ಆಗಲ್ವೇನಪ್ಪ?
ನಾಚಿಕೆನ ಯಾಕಾಗಬೇಕು ನಾಚಿಕೆ?
ನನ್ನ ಹತ್ರ 1 ರೂಪಾಯಿ ಇಲ್ಲಪ್ಪ, ನೀ ಏನ್ ಮಾಡ್ಕೋತೆ ಮಾಡ್ಕೊ.
ಏನ ದುಡ್ಡಿಲ್ಲ ಅಂತ್ಯ? ನಿನ್ನ ಹತ್ರ ದುಡ್ಡು ಹೆಂಗ್ ತಗೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಾ? ನೋಡ, ನಾನಿದ್ರೆ ತಾನೇ ನೀನ್ ಮದುವೆ ಮಾಡೋದು. ನಾನೇ ಇಲ್ಲ ಅಂದ್ರೆ ಎಲ್ಲ ನೀನ್ ಮದುವೆ ಮಾಡ್ತೀಯ? ಸರಿ, ನಾನು ಬರ್ತೀನಿ, ಅದ ಹೆಂಗ್ ಮದುವೆ ಮಾಡ್ತೀಯ ನೋಡ್ತೀನಿ.
ಈ ಸೃಷ್ಟಿಯಲ್ಲಿ ಮಾನವನ ಶ್ರೇಷ್ಠ, ಅತಿ ಶ್ರೇಷ್ಠ. ಈ ಜಗತ್ತಿನಲ್ಲಿ ಪ್ರಕೃತಿ ದತ್ತವಾದಂಥ ಗಾಳಿ, ನೀರು, ಬೆಳಕು, ಆಕಾಶ, ಭೂಮಿ ಇವುಗಳಲ್ಲೆಲ್ಲ ಸೇವೆ ಮಾನವ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಬೇಕೇ ಬೇಕು. ಒಂದು ವೇಳೆ ಈ ಪ್ರಕೃತಿ ಇಲ್ಲ ಅಂದಿದ್ರೆ ಈ ಮನುಷ್ಯ ಜೀವನ ನಶ್ವರ. ಓ ದೇವರೇ, ನೀನು ಸೃಜಿಸಿರುವ ಈ ಮಾಯಾ ಜಗತ್ತು ಎಷ್ಟೊಂದು ವಿಸ್ಮರಣೀಯ.
ಏನ್ ಕವಿಗಳು ಜಗತ್ತನ್ನೇ ಮರೆತು ಏನೇನೋ ಬೊಂಕಾಗ್ತಿರೋ ಹಾಗಿದೆ.
ಕಲ್ಪನಾ, ನೀವೇನಿಲ್ಲಿ? ನಿಮ್ಮನ್ನ ನಾನೇ ಫೋನ್ ಮಾಡಿ ಇಲ್ಲಿ ಬರಬೇಕು ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಬಂದಿದ್ದೀರಾ.
ಹೌದಾ? ಅಂದ ಹಾಗೆ ನನ್ನಿಂದ ಏನಾಗ್ಬೇಕಾಗಿತ್ತು ಹೇಳಿ.
ಕಲ್ಪನಾ, ದೊಡ್ಡವರ ತೀರ್ಮಾನದಂತೆ ನಮ್ಮಿಬ್ಬರ ಮದುವೆಗೆ ಒಪ್ಪಂದ ಆಗಿದೆ. ಆದ್ರೆ ಈ ಕಥೆಗಳು ನನಗೆ ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಆಗಿದೆ ಇಲ್ವಾ ಅಂತ ನಿಮ್ಮ ಕಂಠ ಸುಮಧುರವಾದ ಕಂಠದಿಂದ ಕೇಳಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ನನ್ನ ಈ ಮನ ಮಿಡಿತಾ ಇದೆ.
ನೋಡಿ, ನಮ್ಮಣ್ಣ ಈಗಾಗಲೇ ಈ ಮದ್ವೆಗೆ ಒಪ್ಪಿಗೆ ಕೊಟ್ಟಿದಾರಲ್ಲ, ನನ್ನ ಅಣ್ಣನ ಒಪ್ಪಿಗೆನೆ ನನ್ನ ಒಪ್ಪಿಗೆ. ಅವನ ಜೀವನದ ದಾರಿನ ಖುಷಿಯಾಗಿ ಸಂತೋಷವಾಗಿ ಕಾಲ ಕಳಿಬೇಕು ಅಂತ ಆಶಿಸ್ತಾ ಇದ್ದಾನೆ. ಅವನೇನೇ ಹೇಳಿದ್ರು ನಾನು ಒಪ್ಪಿಗೆನೆ. ಯಾಕೆ ನನ್ನ ಬಾಯಿಂದನೇ ಕೇಳಬೇಕೇನು?
ಕಲ್ಪನಾ, ನಿನ್ನಂತ ಸದ್ಗುಣ ಸಂಪನ್ನ ಮದುವೆಗೆ ನಾನು ಪುಣ್ಯ ಮಾಡಿದ್ದೆ.
ನಾನು ಅಷ್ಟೇ, ನಿಮ್ಮಂತ ಒಳ್ಳೆ ಮನಸ್ಸಿರೋರ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಪುಣ್ಯ ಮಾಡಿದ್ದೀನಿ. ನಿಮ್ ಜೊತೆ ನಾನು ಸುಖ ಸುಖ ಸಂತೋಷದಿಂದ ಜೀವನ ಸಾಗಿಸೋದಕ್ಕೆ ಒಪ್ಕೊಂಡಿದ್ದೀನಿ.
ಕಲ್ಪನಾ, ನಮ್ಮ ಈ ಎರಡು ಹೃದಯಗಳು ಒಂದಾಗಿ ಶುಭ ಮಿಲನಕ್ಕೆ ರೆಡಿಯಾಗಿದ್ದಾವೆ. ಇಂಥ ಆನಂದಮಯ ಸಮಯದಲ್ಲಿ ಮೈದುಂಬಿ ಆಡೋಣ.
ನನ್ನ ಹೃದಯ ಸಾಮ್ರಾಜ್ಯದ ಮಹಾರಾಜ ನೀವು.
ನೀನು ಅಷ್ಟೇ, ಈ ನನ್ನ ಹೃದಯ ಸಾಮ್ರಾಜ್ಯದ ರಾಣಿ ಕಣ.